ನಮಸ್ಕಾರ ವೀಕ್ಷಕರೇ, annabhagya yojana ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ annabhagya yojana ಫಲಾನುಭವಿಗಳಿಗೆ ಒಂದು good news, good news, good news. ಆ ಒಂದು ಗುಡ್ ನ್ಯೂಸ್ ಏನಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಎಲ್ಲರೂ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರು ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲೋ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂದರೆ ನೀವು ಮಾಡಿಕೊಳ್ಳುವ ಸಬ್ಸ್ಕ್ರೈಬ್ ಮತ್ತು ಲೈಕ್ನಿಂದಲೇ ನಾವು ಕಂಟಿನ್ಯೂಸ್ ಅಪ್ಡೇಟ್ಸ್ ಕೊಡೋಕ್ಕೆ ಸಾಧ್ಯ ಸ್ನೇಹಿತರೆ. ಸೊ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿಕೊಂಡೇ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈಗಾಗಲೇ ಯಾರು ನಮ್ಮೊಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿದ್ದೀರೋ ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈಗ ಮೇನ್ ಟಾಪಿಕ್ಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಇವತ್ತಿನ annabhagya ಯೋಜನೆಯ ಒಂದು ಅಪ್ ಹೊಸ ಅಪ್ಡೇಟ್ ಬಂದಿದೆ. ಆ ಒಂದು ಹೊಸ ಅಪ್ಡೇಟ್ ಏನಂತ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಇನ್ನೊಂದು ಚಿಕ್ಕ ರಿಕ್ವೆಸ್ಟು, ಅದು ಏನೆಂದರೆ ಈ ಒಂದು ವಿಡಿಯೋಗೆ ನಿಮ್ಮ ಕಡೆಯಿಂದ ನಾನು ಟೂ ಹಂಡ್ರೆಡ್ ಲೈಕ್ಸ್ನ ಬಯಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಈ ಒಂದು ವಿಡಿಯೋಗೆ ಲೈಕ್ ಮಾಡ್ಕೊಂಡೆ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಇವತ್ತಿನ ಅಪ್ಡೇಟ್ ಏನೆಂದರೆ ಈ ಒಂದು annabhagya yojana ಸಂಬಂಧಿಸಿದಂತೆ ಈ ಒಂದು ಜನವರಿ ತಿಂಗಳಿನ ಹಣವನ್ನು ನಿನ್ನೆ ಸರ್ಕಾರದ ಕಡೆಯಿಂದ annabhagya ಫಲಾನುಭವಿಗಳ ಅಕೌಂಟ್ಗೆ ಈ ಒಂದು ಹಣವನ್ನು ಹಾಕಲಾಗಿದೆ ಸ್ನೇಹಿತರೆ. ಈ ಒಂದು ಹಣವನ್ನು ನಮ್ಮೊಂದು ಫ್ಯಾಮಿಲಿ ಸಹಿತ ಈ ಒಂದು ಅಮೌಂಟ್ ಬಂದಿದೆ ಸ್ನೇಹಿತರೆ. ಆರುನೂರ ಎಂಬತ್ತು ರೂಪಾಯಿ ನಿನ್ನೆ ನಮ್ಮೊಂದು ಅಕೌಂಟ್ಗೆ ಬಂದಿದೆ. ನೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬರಿಗೆ. ನಮ್ಮೊಂದು ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಇದ್ದೀವಿ ಸ್ನೇಹಿತರೆ. ಅದರಲ್ಲಿ ನಾಲ್ಕು ಜನರಿಗೂ ನೂರ ಎಪ್ಪತ್ತು ರೂಪಾಯಿ ದರದಲ್ಲಿ ಒಟ್ಟು ಆರುನೂರ ಎಂಬತ್ತು ರೂಪಾಯಿ ನಮ್ಮೊಂದು ಅಕೌಂಟ್ಗೆ ಬಂದಿದೆ ಸ್ನೇಹಿತರೆ. ನಿಮ್ಮೂ ಸಹಿತ ಈ ಒಂದು ಅಮೌಂಟ್ ಬಂದಿರುತ್ತೆ. ದಯವಿಟ್ಟು ಎಲ್ಲರೂ ನಿಮ್ಮೊಂದು ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಈ ಒಂದು annabhagya ಯೋಜನೆಯ ಜನವರಿ ತಿಂಗಳಿನ ಅಮೌಂಟನ್ನು ನಿನ್ನೆಲಿಂದ ಪ್ರತಿಯೊಬ್ಬರ ಅಕೌಂಟ್ಗೆ ಈ ಒಂದು ಹಣವನ್ನು ಹಾಕಲು ಪ್ರಾರಂಭಿಸಲಾಗಿದೆ ಸರ್ಕಾರದ ಕಡೆಯಿಂದ. ಹಾಗೂ ಅನ್ ಇದೊಂದು ಗೃಹಲಕ್ಷ್ಮಿ ಯೋಜನೆ ಸಂಬಂಧಿಸಿದಂಥ ಐದನೇ ಕಂತಿನ ಹಣವೂ ಸಹಿತ ಈ ಸತಿ ಅತಿ ಬೇಗವಾಗಿ ಹಾಕಲಾಗಿದೆ. ಮತ್ತು ಈ ಒಂದು ಯುವ ನಿಧಿ ಯೋಜನೆ ಸಂಬಂಧಿಸಿದಂತೆ ಸಹಿತ ಈ ಒಂದು ನಿರುದ್ಯೋಗಿಗಳ ಅಕೌಂಟಿಗೆ ಈ ಒಂದು ಮೊದಲನೇ ಕಂತಿನ ಹಣವನ್ನು, ಅಂದರೆ ಪದವಿ ಅಭ್ಯರ್ಥಿಗಳಿಗೆ ಮೂರು ಸಾವಿರ ರೂಪಾಯಿ ಹಾಗೂ ಇಂಜಿನಿಯರಿಂಗ್ ಮುಗಿಸಿದಂತಹ ಅಭ್ಯರ್ಥಿಗಳಿಗೆ ಹದಿನೈದು ನೂರು ರೂಪಾಯಿ ಈ ತಮ್ಮ ತಮ್ಮ ಒಂದು ಅಕೌಂಟಿಗೆ ಈ ಒಂದು ಹಣವನ್ನು ಹಾಕಲಾಗಿದೆ ಅಂತ ಹೇಳಬಹುದು. ಈ ಒಂದು annabhagya, ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಯೋಜನೆ ಸಂಬಂಧಿಸಿದಂತೆ ಹಣವನ್ನು ಈ ಸತಿ ಅತಿ ಬೇಗವಾಗಿ ಹಾಕಿದೆ ಅಂತ ಹೇಳಬಹುದು. ಯಾಕೆಂದರೆ ಹಲವಾರು annabhagya ಮತ್ತು ಗೃಹಲಕ್ಷ್ಮಿಯ ಫಲಾನುಭವಿಗಳು ಈ ಒಂದು ಸರ್ಕಾರಕ್ಕೆ ಆಪೋಸ್ ಮಾಡ್ತಾಯಿದ್ರು. ಯಾಕೆ ಪ್ರತಿಯೊಂದು ತಿಂಗಳಿನ ಅಮೌಂಟು ಲೇಟಾಗಿ ಹಾಕ್ತಾ ಇದ್ದೀರಿ ಅಂತ ಒಂದು ಸರ್ಕಾರಕ್ಕೆ ಧಿಕ್ಕಾರ ಮಾಡ್ತಾಯಿದ್ರು. ಸೊ ಈ ಸತಿ ಈ ಒಂದು ಸರ್ಕಾರದ ಕಡೆಯಿಂದ ಈ ಒಂದು annabhagya, ಗೃಹಲಕ್ಷ್ಮಿ ಯೋಜನೆ ಅಮೌಂಟನ್ನು ಅತಿ ಬೇಗವಾಗಿ ಹಾಕಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ.
ಈ ಒಂದು ಅಮೌಂಟು ನಿಮ್ಮೊಂದು ಅಕೌಂಟ್ಗೆ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇನ್ನೂ ಕೆಲವೊಬ್ಬರು ಕೇಳಬಹುದು ಸ್ನೇಹಿತರೆ, ಕೆಲವೊಬ್ಬರಿಗೆ ಇನ್ನೂ ಅಮೌಂಟ್ ಬಂದಿಲ್ಲ ಸರ್, ನಮ್ಮದು ಈ ಒಂದು ಜನವರಿ ತಿಂಗಳ annabhagya yojana ಮತ್ತು ಡಿಸೆಂಬರ್ ತಿಂಗಳ ಸಹಿತ ಅಮೌಂಟ್ ಬಂದಿಲ್ಲ ಅಂತ ನೀವು ಕೇಳಬಹುದು ಸ್ನೇಹಿತರೆ. ಯಾವುದೇ ರೀತಿಯಿಂದ ಭಯಪಡಬೇಡಿ, ಹಂತ ಹಂತವಾಗಿ ಈ ಒಂದು ಅಮೌಂಟನ್ನು ಹಾಕಲಾಗುತ್ತದೆ ಅಂತ ಈಗಾಗಲೇ ಇಲಾಖೆ ಕಡೆಯಿಂದ ಬಂದ ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಈ ಒಂದು ಜನವರಿ ತಿಂಗಳಿನ ಅಮೌಂಟು ಯಾರಿಗೆ ಬಂದಿದೆ ಅಂತ ಈ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಯಾರಿಗೂ ಬಂದಿಲ್ಲ, ಯಾವ ಒಂದು ಜಿಲ್ಲೆಗೆ ನಿಮ್ಮ ಹೆಸರು ಸಹಿತ ಇಲ್ಲಿ ಮೆನ್ಷನ್ ಮಾಡಿ. ಯಾಕೆಂದರೆ ನೀವು ಈ ಒಂದು ಅಮೌಂಟ್ ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ ಅಂತ ಒಂದು ವೇಳೆ ಅಪ್ಡೇಟ್ಸ್ ಏನಾದ್ರು ಬಂದರೂ ಸಹಿತ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸುತ್ತೇನೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ವಿನಂತಿ.